ಇವತ್ತಿಗೆ ನಾವು ಶಿವಗಿರಿಗೆ ಮಠಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ನಾವು ಎರಡು ಸರಳ ಮದುವೆಗಳನ್ನು ಇಲ್ಲಿ ವೀಕ್ಷಣೆ ಮಾಡಿದ್ದೇವೆ. ಈ ಮದುವೆಗಳು ಬಹಳ ವಿಶೇಷ ಅಂತ ನಮ್ಗೆ ಯಾಕೆ ಅನ್ಸ್ತು ಅಂತ ಹೇಳಿದ್ರೆ, ಒಟ್ಟು ಪ್ರಕ್ರಿಯೆಯನ್ನು ನೀವು ಗಮನಿಸಿದ್ರೆ ಅದೊಂದು ಐದರಿಂದ ಹತ್ತು ನಿಮಿಷದ ಒಳಗೆ ಇಡೀ ಮದುವೆಯ ಎಲ್ಲ ಕೆಲಸಗಳು ಮುಗ್ದು ಬಿಡ್ತದೆ. ಅಲ್ಲಿ ಹೆಚ್ಚಿನ ಜನ ಇರೋದಿಲ್ಲ. ಒಂದು ಐದು ನಿಮಿಷದ ಹೊತ್ತಿಗೆ ಎಲ್ಲರೂ ಒಟ್ಟಾಗ್ತಾರೆ ಮತ್ತು ಅಲ್ಲಿ ಬಹಳ ಸರಳವಾಗಿ, ಅಂದ್ರೆ ಹೆಚ್ಚಿನ ರಿಚುವಲ್ಸ್ ಗಳಿಲ್ಲದೆ ಅಲ್ಲಿ ಸರಳವಾಗಿ ಮದುವೆ ನಡೀತದೆ. ಹಾರ ಬದಲಾವಣೆ ಆಗ್ತದೆ, ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಆಗ್ತದೆ, ದೇವರಿಗೆ ಪೂಜೆ ಆಗ್ತದೆ. ಮತ್ತು ನಾವು ಬಹಳ ವಿಶೇಷವಾಗಿ ಗಮನಿಸುವುದೇನಂತ ಹೇಳಿದ್ರೆ, ಈ ಮದುವೆ ಮುಗಿಯುವಂತ ಹೊತ್ತಿಗೆ ದಂಪತಿಗಳಿಗೆ ಒಂದು ಪುಸ್ತಕವನ್ನು ನೀಡುವಂತಹ ಕೆಲಸ ಅಲ್ಲಿಯ ಅರ್ಚಕರು ಮಾಡ್ತಾರೆ. ಇದು ಬಹಳಷ್ಟು ವಿಶೇಷ. ನಾರಾಯಣ ಗುರುಗಳು ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಏನನ್ನು ಪ್ರತಿಪಾದನೆ ಮಾಡಿದಾರೋ, ಯಾವ ಸರಳ ಮದುವೆಯನ್ನು ಪ್ರತಿಪಾದನೆ ಮಾಡಿದಾರೋ, ಅದು ಇವತ್ತಿಗೂ ಕೂಡ ಶಿವಗಿರಿಯಲ್ಲಿ ಆಗಿರ್ಬೋದು ಮತ್ತು ಅವರು ಸ್ಥಾಪನೆ ಮಾಡಿರುವಂತಹ ವಿವಿಧ ದೇವಸ್ಥಾನಗಳಲ್ಲಿ ಅದು ಇವತ್ತಿಗೂ ಕೂಡ ನಡೀತಾ ಇದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಉಡುಪಿಯ ಕಂಡೀರಾದಲ್ಲೀಗ ಹೊಸ ಸರಣಿ ದಾರ್ಶನಿಕರ ದರ್ಶನ. ಹೊಸ ತಲೆಮಾರಾದ ನಮಗೆ ಭಾರತ ಬೆಳೆದ ಬಗೆಯನ್ನು ಕಾಣುವ ಕುತೂಹಲ. ಅದಕ್ಕಾಗಿ ಶತ ಶತಮಾನಗಳನ್ನು ಹೊಕ್ಕಿ ಬರುವ ಪುಟ್ಟ ಪ್ರಯತ್ನವಿದು. ಮೊದಲನೆಯದಾಗಿ ಕರ್ನಾಟಕದ ಕರಾವಳಿಯನ್ನ ಅಪಾರವಾಗಿ ಪ್ರಭಾವಿಸಿದ ಕೇರಳದ ದಾರ್ಶನಿಕ ವ್ಯಕ್ತಿ, ಜಗತ್ತನ್ನೇ ತನ್ನ ತತ್ವ ಆದರ್ಶಗಳಿಂದ ಸೆಳೆದ ಮಹಾನ್ ತಪಸ್ವಿ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ಹುಡುಕುತ್ತಾ ಹೊರಟಿದ್ದೇವೆ. ಈ ಹುಡುಕಾಟದಲ್ಲಿ ಗುರುಗಳ ಬಗ್ಗೆ ಸದಾ ಅಧ್ಯಯನದಲ್ಲಿ ತೊಡಗಿಕೊಂಡಿರುವ ಸಂಶೋಧನಾ ವಿದ್ಯಾರ್ಥಿ ಶ್ರೇಯಸ್ ಕೋಟ್ಯಾನ್ ಜೊತೆಯಾಗಿದ್ದಾರೆ. ಅವರು ಓದಿದ ಕೇಳಿದ ಕಥೆಗಳನ್ನೆಲ್ಲ ಕಣ್ಣಾರೆ ಕಾಣುವ ಭಾಗ್ಯದೊಂದಿಗೆ ರೋಮಾಂಚನಗೊಳ್ಳುವ ಸಮಯವಿದು. ಬನ್ನಿ, ಕೇರಳದತ್ತ ಪ್ರಯಾಣ ಬೆಳೆಸೋಣ.
ನಮಸ್ಕಾರ, ನಾನು ಶ್ರೇಯಸ್ ಕೋಟ್ಯಾನ್. ನಾವೀಗ ಶಿವಗಿರಿ ಮಠದಲ್ಲಿದ್ದೇವೆ. ನಾರಾಯಣ ಗುರುಗಳು ಕೇರಳದಾದ್ಯಂತ ವಿವಿಧ ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿದ ನಂತರ ಅವರು ಬರುವಂತದ್ದು ಈ ಶಿವಗಿರಿಗೆ. ಶಿವಗಿರಿಯಲ್ಲಿ ಬಂದು ಅವರು ಶಾರದೆಯ ದೇವಸ್ಥಾನವನ್ನು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಮತ್ತು ಇವತ್ತಿಗೆ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿರುವಂತಹ ಎಸ್ ಎನ್ ಡಿ ಪಿಯ ಒಂದು ಹೆಡ್ ಕ್ವಾರ್ಟರ್ಸ್ ಇರುವಂತದ್ದು ಕೂಡ ಅದು ಶಿವಗಿರಿಯಲ್ಲಿ. ಮತ್ತು ಇವತ್ತಿಗೆ ನಾರಾಯಣ ಗುರುಗಳ ಹೆಸರಿನಲ್ಲಿ ಅನೇಕ ಚಟುವಟಿಕೆಗಳು ಆಗುವಂತದ್ದು ಈ ಶಿವಗಿರಿ ಮಠದಲ್ಲಿಯೇ. ನಾರಾಯಣ ಗುರುಗಳ ತತ್ವ ಆದರ್ಶಗಳನ್ನು ಗಮನಿಸಿದ್ರೆ ಅಲ್ಲಿ ನಮಗೆ ಮುಖ್ಯವಾಗಿ ಕಾಣುವಂಥದ್ದು ಅವರು ಪ್ರತಿಪಾದಿಸಿರುವಂತಹ ಸರಳ ಬದುಕು. ಸರಳ ಬದುಕಿಗೆ ಒತ್ತು ಕೊಡ್ತಾ ನಮ್ಮ ರಿಚುವಲ್ಸ್ಗಳು ಕೂಡ ಬಹಳ ಸರಳವಾಗಿ ಇರಬೇಕು ಅನ್ನೋದನ್ನು ನಾರಾಯಣ ಗುರುಗಳು ತಮ್ಮ ಜೀವನ ಉದ್ದಕ್ಕೂ ಸಾರ್ತಾ ಬರ್ತಾರೆ. ಹತ್ತೊಂಬತ್ತನೇ ಶತಮಾನದ ಕೇರಳದಲ್ಲಿ ತಳ ಸಮುದಾಯಗಳ ಆಚರಣೆಯನ್ನು ನಾವು ಒಮ್ಮೆ ಗಮನಿಸಿದ್ರೆ ಅಲ್ಲಿ ಇದ್ದಂಥದ್ದು ಒಂದು ಮೂಢನಂಬಿಕೆಗಳಾದ್ರೆ ಇನ್ನೊಂದು ಅಲ್ಲಿದ್ದಂಥದ್ದು ದುಂದುವೆಚ್ಚ. ಪ್ರತಿ ಬಾರಿ ಹೋಗಿ ಬೇರೆಯವ್ರ ಹತ್ರ ಹಣ ತಕೊಂಡು ಎಲ್ಲೋ ಒಂದ್ ಕಡೆ ಜೀತಕ್ಕಿರುವಂತಹ ಪರಿಸ್ಥಿತಿಗಳು ಹತ್ತೊಂಬತ್ತನೇ ಶತಮಾನದ ಕೇರಳದಲ್ಲಿ ಬಹಳಷ್ಟು ಹೆಚ್ಚಾಗಿತ್ತು. ಇದನ್ನೆಲ್ಲ ಗಮನಿಸಿದಂತಹ ನಾರಾಯಣ ಗುರುಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ತಳ ಸಮುದಾಯಗಳನ್ನು ತಮ್ಮ ಶೋಷಣೆಯಿಂದ ಅವರನ್ನು ಹೊರಗೆ ತರಬೇಕಾದ್ರೆ ಎರಡು ಆಗ್ಬೇಕು. ಒಂದು ಏನಂತ ಹೇಳಿದ್ರೆ, ಅವರ ನಂಬಿಕೆಗಳಲ್ಲಿದ್ದಂತಹ ಮೂಢನಂಬಿಕೆಗಳಿಂದ ಅವರನ್ನು ಹೊರಗೆ ತರಬೇಕು ಮತ್ತು ಇನ್ನೊಂದು ಅವರು ಮಾಡ್ತಿರುವಂತಹ ದುಂದು ವೆಚ್ಚಕ್ಕೆ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಹೇಳಿ ನಾರಾಯಣ ಗುರುಗಳು ನಿರ್ಧಾರ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ರಿಚುವಲ್ಸ್ ಗಳನ್ನು ಎಷ್ಟು ಸಿಂಪಲ್ ಆಗಿ ಮಾಡ್ಲಿಕ್ಕೆ ಆಗ್ತದೋ ಅಷ್ಟು ಸಿಂಪಲ್ ಆಗಿ ಮಾಡ್ಲಿಕ್ಕೆ ಜನರನ್ನು ಪ್ರೇರೇಪಿಸ್ತಾರೆ ಮತ್ತು ಅದರಲ್ಲಿ ಯಾವುದೇ ದುಂದು ವೆಚ್ಚಗಳು ಇರಬಾರ್ದು ಅಂತ ಹೇಳಿ ಅವರು ತಮ್ಮ ತತ್ವಗಳ ಮುಖಾಂತರ ನಿರಂತರವಾಗಿ ಹೇಳ್ತಾ ಬರ್ತಾರೆ. ಆ ನಿಟ್ಟಿನಲ್ಲಿ ನಮ್ಗೆ ಇವತ್ತಿಗೂ ಕೂಡ ಕಾಣುವಂಥದ್ದು, ನಾರಾಯಣ ಗುರುಗಳ ಹೆಸರಿನಲ್ಲಿ ಇವತ್ತಿಗೂ ಕೂಡ ನಡೆಯುವಂಥದ್ದು ಅದು ಸರಳ ಮದುವೆ.
ഗുരുർവിഷ്ണു ഗുരുർദേവോ മഹേശ്വര ഗുരു സാക്ഷാത് പരം ബ്രഹ്മ തസ്മൈ ശ്രീ ഗുരവേ നമഃ. ശിവനുമാതിദേവിയും ദിവ്യരാം ഗുരുമനുക്കൾ ദേവരും ഭവ്യമേ കനിഞ്ഞു നിത്യമീ നവ്യദമ്പതികൾ മേലലാകുലം രമ്യമാം മിഥുനമേ വിവാഹമാം ധർമ്മപാശമിതു നിത്യമോർക്കുകിൽ തമ്മിലുണ്മയോട് നിങ്ങളൊപ്പമായി കർമ്മപീഡകൾ പകുത്തു വാഴുവിൻ. കാണികൽമഷമെന്യ സൗഹൃദം പേണുവിൻ ധരയുനൂറു വത്സരം പ്രാണനും തനുവുമെന്ന പോലവേ വാണു നിങ്ങൾ പുരുഷാർത്ഥമേലുവിൻ.
നാത്തൂൻ്റെ കൊടുത്തോ, തങ്ങളുടെ കൊടുത്തോ. വലത് കൈ വലത് കൈ മുറുക്കെ പിടിക്കണം. ആ, മറ്റേ കൈയിലോട്ട് ഇത് കേളാനുണ്ട്, കേളാൻ പിടിക്കണേ. രണ്ട് കൈ ഒരു പ്രദക്ഷിണം ചെയ്തോണേ.